ಎಲ್ಲರಿಗೂ ನಮಸ್ಕಾರ ರೀ. ಮನೆಯೊಳಗೆ ತರಕಾರಿ ಒಮ್ಮೊಮ್ಮೆ ಖಾಲಿ ಆಗಿಬಿಡ್ತತಿ. ಹಂಗೆ ಖಾಲಿ ಆದಾಗ ಮನೆಯೊಳಗೆ ಬರೇ ಬುಟ್ಟ್ಯಾಗ ಉಳ್ಳಾಗಡ್ಡಿ ಅಷ್ಟೇ ಇರ್ತಾವೆ, ಅಂದ್ರೆ ಈರುಳ್ಳಿ ಅಷ್ಟೇ ಇರ್ತಾವೆ. ಅವಾಗ ಏನು ಮಾಡಬೇಕು ಅಂತೇಳಿ ಚಿಂತೆ ಮಾಡ್ತಿರ್ತೀರಿ. ಹಂಗೆ ಚಿಂತೆ ಮಾಡಕ್ಕೆ ಹೋಗಬೇಡ್ರಿ. ಈ ರೆಸಿಪಿ ನೋಡ್ರಿ ಅಂದ್ರೆ ಮನೆಯೊಳಗೆ ಎಲ್ಲ ತರಕಾರಿ ಆಗಿದ್ರೂ ಮಸ್ತಂಗೆ ಈ ರೆಸಿಪಿ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮತ್ತು ಎಲ್ಲದಕ್ಕೂ ಕಾಂಬಿನೇಷನ್ ಆಗುವಂಥ ರೆಸಿಪಿ ಐತ್ರಿ ಅದು. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಐದಾರು ಈರುಳ್ಳಿ ದೊಡ್ಡ ದೊಡ್ಡ ಸೈಜ್ ಕಟ್ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಅಡ್ಡಾಗಿ ಸೀಳಿ ಕಟ್ ಮಾಡಿ ಇಟ್ಕೊಂಡಿವಿ. ಆಮೇಲೆ ಕೊತ್ತಂಬರಿ, ಕರಿಬೇವು, ಒಂದೆರಡು ಟೊಮೆಟೊ ಸಣ್ಣ ಹೆರಿಚಿಟ್ಕೊಂಡಿವಿ. ಇದಕ್ಕೆ ಕಸೂರಿ ಮೇಥಿ ತೊಗೊಂಡೇವ್ರಿ, ಫ್ಲೇವರ ಭಾಳ ಚಲೋ ಕೊಡ್ತೈತಿ. ಆಮೇಲೆ ಸಾಂಬಾರು ಮಸಾಲ, ನಿಮ್ಮ ಕಡೆ ಯಾವ ಮಸಾಲೆ ಐತಲ್ಲ ಆ ಮಸಾಲೆ ಇಟ್ಕೊಂಬಿಡ್ರಿ. ರುಚಿಗೆ ಉಪ್ಪನ್ನು ಬೇಕು, ಆಮೇಲೆ ಖಾರನೂ ಬೇಕು. ಅದಕ್ಕೆ ನಾವು ಅಚ್ಚ ಖಾರದ ಬ್ಯಾಡಗಿ ಮೆಣ್ಸಿನ್ಕಾಯ್ದ ಖಾರದ ಪುಡಿ ತೊಗೊಂಡಿದ್ದೀವಿ. ಇದಕ್ಕೆ ಕೆನಿ ಮೊಸರು ಬೇಕ್ರಿ. ಕೆನಿ ಮೊಸರು ಇತ್ತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಆಮೇಲೆ ಹಾಲಿನ ಮ್ಯಾಲಿಂದ ಕೆನಿ ಬೇಕ್ರಿ. ಕೆನಿ ಇತ್ತಂದ್ರಂತೂ ಸೂಪರ್ ಆಕತಿ. ಇದಕ್ಕೆ ಕಡಲೆ ಹಿಟ್ಟ ಬೇಕ ಬೇಕು. ಇಷ್ಟೆಲ್ಲ ಇಟ್ಕೊಂಡು ಈಗ ನಾವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ್ರಿ. ಅವೇನು ಹೆರಿಚಿಟ್ಕೊಂಡಂಥ ಉಳ್ಳಿಗಡ್ಡಿ ಟೊಮೆಟೊ ಇತ್ತಲ್ಲ, ಒಂದು ಪ್ಯಾನಿಗೆ ಹಾಕಿಬಿಡೋಣ್ರಿ. ಆಮೇಲೆ ಅಡ್ಡಡ್ಡ ಮೆಣಸಿನ್ಕಾಯಿ ಸೀಳಿಟ್ಟಿದ್ವಲ್ಲ ಅದನ್ನು ಹಾಕಿಬಿಡೋಣ. ಆಮೇಲೆ ಕಸೂರಿ ಮೇಥಿ ಕಸೂರಿ ಮೇಥಿ ಆಮೇಲೆ ಖಾರದ ಪುಡಿ ಖಾರದ ಪುಡಿ ಕಲರ್ ಭಾಳ ಚಲೋ ಕೊಡ್ತೈತಿ, ಖಾರ ನೋಡ್ಕೊಂಡು ಹಾಕ್ರಿ. ಆಮೇಲೆ ಸಾಂಬಾರು ಮಸಾಲ ಸಾಂಬಾರು ಮಸಾಲ ನೋಡ್ಕೊಂಡು ಹಾಕ್ರಿ. ಆಮೇಲೆ ಉಪ್ಪು ರುಚಿಗೆ ಬೇಕೇ ಬೇಕು. ಇಷ್ಟ ಆದ ನಂತರ ಅದಕ್ಕೆ ಒಂದು ಚಿಟಿಕೆ ಸಕ್ಕರೆ ಹಾಕಕತ್ತಿದ್ವಿ, ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ. ಒಂದು ಚಮಚೆ ಕಡಲೆ ಹಿಟ್ಟು, ಆಮೇಲೆ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ನಾವು ಒಂದು ಎರಡು ಚಮಚೆ ಉಪ್ಪಿಟ್ಟು ತಿನ್ನೋ ಚಮಚೆ ಇರ್ತೈತಲ್ಲ, ಅಷ್ಟು ಎರಡು ಚಮಚೆ ಎಣ್ಣೆ ಹಾಕಿ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಚಲೋದಂಗೆ ಈಗೆಲ್ಲ ಮಸಾಲೆ ಆ ಉಳ್ಳಾಗಡ್ಡಿಗೆ ಅಂಟ್ಕೋಬೇಕ್ರದು. ಹಿಂಗೆ ಅದನ್ನು ಸ್ವಲ್ಪ ಕರೆಕ್ಟಾಗಿ ಕಿವುಚಿ ಕಿವುಚಿ ಮಿಕ್ಸ್ ಮಾಡಿಬಿಡೋದ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಬಿಡೋದ್ರಿ. ಎಣ್ಣೆ ಹಾಕಿ ಎಣ್ಣೆ ಕಾದ ಕೂಡಲೇ ಜೀರಿಗೆ ಜೀರಿಗೆ ಚಟಪಟ ಅಂದ ಕೂಡಲೇ ಇಂಗು ಪುಡಿ ಹಾಕಕತ್ತಿದ್ವ್ರಿ ನೋಡ್ರಿ. ಒಂದೆರಡು ಚಿಟಿಕೆ ಇಂಗು ಪುಡಿ ಹಾಕಕತ್ತಿದ್ದೀವಿ. ಕರಿಬೇವಿನ ಸೊಪ್ಪು ಕರಿಬೇವಿನ ಸೊಪ್ಪು ಆದ ಕೂಡಲೇ ನಾವೇನು ಮಸಾಲೆ ಎಲ್ಲ ಹಚ್ಕೊಂಡು ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಆ ಈರುಳ್ಳಿನ ಇದಕ್ಕೆ ಡೈರೆಕ್ಟ್ ಹಾಕಿಬಿಡೋದ್ರಿ. ಹಿಂಗೆ ಡೈರೆಕ್ಟ್ ಹಾಕಿ ಆ ಎಣ್ಣೆ ಒಳಗೆ ಈ ಈರುಳ್ಳಿ ಮೆತ್ತಗಾಗೋ ತನಕ ಹುರ್ಕೊಂಬಿಡೋದ್ರಿ. ಭಾಳ ಸಿಂಪಲ್ ರೆಸಿಪಿ ಐತ್ರಿ, ಮತ್ತು ಎಷ್ಟು ರುಚಿ ಆಗ್ತೈತಲ್ಲ, ಭಾಳ ಅಂದ್ರೆ ಭಾಳ ರುಚಿ ಆಕೈತಿ. ಇದನ್ನು ಚಪಾತಿ ಜೊತೆ, ಪೂರಿ, ದೋಸೆ, ರೊಟ್ಟಿ, ಪುಲ್ಕ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕೈತಿ. ಈಗ ಅದಕ್ಕೆ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ರಿ, ಕಲರ ಇನ್ನೂ ಮಸ್ತ್ ಬಂತು ನೋಡ್ರಿ. ಇಷ್ಟು ಮಾಡಿ ಅದನ್ನು ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಅದನ್ನು ಬೇಯಕ್ಕೆ ಬಿಟ್ಟು ಬಿಡೋದ್ರಿ. ಈಗ ನೋಡ್ರಿ ನೀವು, ಉಳ್ಳಾಗಡ್ಡಿ ನೀರು ಬಿಟ್ಟೈತಿ, ಕರೆಕ್ಟಾಗಿ ಮೆತ್ತಗಾಗ್ಯಾವ ಉಳ್ಳಾಗಡ್ಡಿ. ಇಷ್ಟು ಮಾಡಿ ನಾವು ಮತ್ತೆ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೊಂಬಿಡೋದ್ರಿ. ಹಿಂಗೆ ಆ ಕಡೆ ಈ ಕಡೆ ಮಾಡಿ ಇದಕ್ಕೆ ಇನ್ನೊಂದು ಎರಡು ಇಂಗ್ರೀಡಿಯೆಂಟ್ಸ್ ಅದಾವ, ಅದನ್ನು ಇದಕ್ಕೆ ಸೇರಿಸ್ತಂದ್ರೆ ನಮ್ದಲ್ಲಿ ಈ ರೆಸಿಪಿ ಕಂಪ್ಲೀಟ್ ಆಕತ್ರಿ. ನಾವು ಕೆನಿ ಮೊಸರು ಹೇಳಿದ್ವಲ್ಲ, ಕೆನಿ ಮೊಸರು ಹಾಕಿಬಿಟ್ಟು ನೋಡ್ರಿ. ಕೆನಿ ಮೊಸರು ಮತ್ತು ಹಾಲಿನ ಮೇಲಿನ ಕೆನಿ ಇವೆರಡೂ ಹಾಕ್ಬೇಕಾದ್ರೆ ಗ್ಯಾಸ್ ಫ್ಲೇಮ ಸಣ್ಣ ಇಡ್ರಿ. ಗ್ಯಾಸ್ ಫ್ಲೇಮ್ ಜಾಸ್ತಿ ಇಟ್ಟ ಹಾಕ್ಬೇಡ್ರಿ, ಮೊಸರು ಒಡೆಯೋ ಚಾನ್ಸಸ್ ಇರ್ತೈತಿ. ಆದಷ್ಟು ತಾಜಾ ಮೊಸರು ತಗೋರಿ, ಹುಳಿ ಮೊಸರು ಬೇಡ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮೊದಲು ಹೆಂಗಿತ್ತು, ಈಗ ಹೆಂಗಾತು. ಈ ಕೆನಿ ಮತ್ತು ಮೊಸರು ಎರಡೂ ಸೇರಿದ ಕೂಡಲೇ ಮಸ್ತ್ ಆಯ್ತು. ಫ್ಲೇವರ್ ಅಂತೂ ಜಬರ್ದಸ್ತ್ ಬರೈತಿ. ಲಿಡ್ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಬಿಟ್ಟು ಬಿಡೋದ್ರಿ. ಈಗ ನೋಡ್ರಿ, ಅದು ಹಾಲಿನ ಕೆನಿ ಮತ್ತು ಎಣ್ಣೆ ಎಲ್ಲ ಎಣ್ಣೆ ಬಿಟ್ಟುಕೊಂಡೈತ್ರಿ ಅದು. ಅಂದ್ರೆ ಕಟ್ಟು ಬಂದೈತೆ ಅಂತಾರೆ ನಮ್ಮ ಕಡೆ. ಹಿಂಗೆ ಬಂತಂದ್ರೆ ನಮ್ಮದು ರೆಸಿಪಿ ಪರ್ಫೆಕ್ಟ್ ಆಗೈತೆ ಅಂತ ತಿಳ್ಕೊಂಬಿಡೋದ್ರಿ. ಇದನ್ನು ಈ ರೆಸಿಪಿ ಒಂದು ಸಲ ನೀವು ಮನ್ಯಾಗಿನವ್ರಿಗೆ ಮಾಡಿಕೊಡ್ರಿ. ತರಕಾರಿ ಆಗೈತೆ ಅಂತೇಳಿ ನೀವು ಮತ್ತೊಂದು ಸಲ ಹೇಳಂಗಿಲ್ಲ ರೀ ಅವ್ರಿಗೆ, ಅವ್ರು ತರೋ ತನಕ. ಈಗ ನಾವು ಅದನ್ನು ಒಂದು ಸರ್ವಿಂಗ್ ಪ್ಲೇಟಿಗೆ ನಾವು ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ. ಸರ್ವಿಂಗ್ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡು ಇದನ್ನು ರುಚಿ ನೋಡೋರ್ದೀವಿ. ನೀವು ಈ ರೆಸಿಪಿನ ನಿಮ್ಮ ಮನ್ಯಾಗಿನವ್ರಿಗೆ ಮಾಡಿಕೊಡ್ರಿ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ಪ್ಲೇಟ್ ಒಳಗೆ ಪರ್ಫೆಕ್ಟಾಗಿ ಬಂದೈತೆ. ಅಲ್ಲಿ ಮೆಣಸಿನ್ಕಾಯಿ, ಈರುಳ್ಳಿ, ಆಮೇಲೆ ಹಾಲು, ಕೆನೆ ಎಲ್ಲ ಮಸ್ತ್ ಕಾಣ್ಸಕತ್ತೈತಿ. ಫ್ಲೇವರ್ ಅಂತೂ ಅಡುಗೆ ಮನೆ ತುಂಬೈತ್ರಿ. ಈ ಥರ ಘಮ ನೋಡ್ರನ ಎಷ್ಟು ತಿನ್ನಬೇಕು ಹಿಂಗೆ ಅನಿಸ್ತೈತ್ರಿ. ಇಂಥ ರೆಸಿಪಿ ಮೊದಲೆಲ್ಲ ಹಳೇ ಕಾಲದಾಗ ಮಾಡ್ತಿದ್ರು, ತಾಜಾ ಉಳ್ಳಾಗಡ್ಡಿ ತೊಗೊಂಬಂದು ಮಾಡ್ತಿದ್ರು. ಈಗೆಲ್ಲ ಮರ್ತು ಬಿಟ್ಟಾರ. ಈ ರೆಸಿಪಿ ಒಂದು ಸಲ ನೀವು ಟ್ರೈ ಮಾಡಿರಿ, ಯಾಕಂದ್ರೆ ರುಚಿ ಅದ್ಭುತ ಇರ್ತೈತಿ. ಒಂದು ರೊಟ್ಟಿ ಒಂದು ಚಪಾತಿ ತಿನ್ನೋರ ಎರಡೆರಡು ಮೂರು ಮೂರು ರೊಟ್ಟಿ, ಎರಡೆರಡು ಮೂರು ಮೂರು ಚಪಾತಿ ತಿನ್ನುವಷ್ಟು ರುಚಿಕಟ್ಟಾಗ್ತೈತಿ ಅದು. ಇಲ್ಲಿ ತನಕ ಸ್ಕಿಪ್ ಮಾಡೋಣಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.